Hi, hello, welcome to Kusuma vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಓಕೆ, ತುಂಬ ದಿನ ಆದಮೇಲೆ ನಾನು ವ್ಲಾಗ್ಸ್ ಮಾಡ್ತಾಯಿದ್ದೀನಿ. ಇವಾಗ ನಾನು ದಾಸರಳ್ಳಿಗೆ ಹೋಗ್ತಾ ಇದ್ದೀನಿ. ಒಂದು ಜೊತೆ ಬಟ್ಟೆ ತೊಗೋಬೇಕು ಮತ್ತು ಹ್ಯಾಂಡ್ ಬ್ಯಾಗ್ ತೊಗೋಬೇಕು ಅಂತ. ಸೊ ಓಕೆ, ಬನ್ನಿ, ನಾನು ಏನು ಶಾಪ್ ಮಾಡ್ತೀನಿ ಅಂತ ನಾನು ನಿಮಗೆಲ್ಲ ತೋರಿಸ್ತೀನಿ. ಹಾಗೆ ಸ್ವಲ್ಪ ಸ್ನ್ಯಾಕ್ಸ್, ಚಾಟ್ಸ್ ಎಲ್ಲ ತಿಂದ್ಕೊಂಡು will back at home. ತುಂಬ ದಿನ ಆದಮೇಲೆ ನಾನು ಕಾರ್ತಿಕ್ ಹೊರಗಡೆ ಹೋಗ್ತಾ ಇರೋದು ಕೂಡ. ಆಲ್ಮೋಸ್ಟ್ 2 months above ಹೋಗಿತ್ತು ನಾನು ಹೊರಗಡೆ ಹೋಗಿ ಒಂದು ಲೈಕ್ ಲಂಚ್ ಡೇಟ್ ಅಂತಲೂ ಕೂಡ ಮಾಡಿರಲಿಲ್ಲ. ಸೊ ಅದಕ್ಕೆ will take a short break ಅಂತ ಇವತ್ತು ಡಿಸೈಡ್ ಆದ್ವಿ. ಓಕೆ, ಬನ್ನಿ. ಅಲ್ಲಿ ಅಲ್ಲಿ ಚಳಿರಿವಂತೆ ಮುಂದೆ.
5 ನಿಮಿಷ ಮೇನ್ ರೋಡಲ್ಲಿ ಕುಂತಿ ಅಂತ.
ಇಲ್ಲ, ಸ್ವಲ್ಪ ಪಾರ್ಟಿ ವೇರ್ ಟೈಪಲ್ಲಿ ಬೇಕಿತ್ತು. ಇವಾಗ ಲೇಟೆಸ್ಟ್ ಟ್ರೆಂಡ್ ಅಂದರೆ ವಿ ನೆಕ್ಕೆ ಅಲ್ವಾ?
ವಿ ನೆಕ್ಕಲ್ಲಿ ಮೇಡಮ್ ಖಾಲಿ ಆಗೈತೆ, ಬಂದಿಲ್ಲ ಐಟಮ್.
ಲಾಸ್ಟ್ ಟೈಮ್ ಹೇಳಿದ್ರಿ ತರಿಸೋಣ, ನೋಡ್ತಾ ನೆಕ್ಸ್ಟ್ ಬರುತ್ತೆ ಅಂತ.
ರೌಂಡ್ ನೆಕ್ ಸಿಗುತ್ತೆ.
ಲಾಸ್ಟ್ ಟೈಮ್ ಕೂಡ ಚೆಕ್ ಮಾಡಿದ್ರೆ
ಹೋಗಿಲ್ಲ ಅಣ್ಣ, ಇಲ್ಲ, ಅವ್ನು ಬಂದಿಲ್ಲ ಅವ್ರ ಊರಿಂದ ಇನ್ನೂ. ವಿ ನೆಕ್ಕಲ್ಲಿ ಆ ಥರ ಒಂದು ಸಿಗುತ್ತೆ ನೋಡಿ ಮೇಡಮ್. ಅದೇ.
ವಿ ನೆಕ್ಕಲ್ಲೇ ಸೈಡ್ ಕಟ್ ಡಿಫ್ರೆಂಟ್.
ಸೈಡ್ ಕಟ್ ಆ ಥರ ಬಂದಿಲ್ಲ ಅಕ್ಕ. ನೋಡಿ, ಒಂದು ವೈಟ್ ಇದೆ, ಕೊಡ್ಲಾ?
ವೈಟ್ ಅಂತೂ ಬೇಡ, ತುಂಬ ತಗೋ. ವೈಟ್ ಕಲರ್ ತುಂಬ ಇದೆ. ವೈಟ್ ಬಿಟ್ಟು ಬೇರೆ ಕಲರ್ಸ್ ನೋಡಿ.
ವೈಟ್ ಒಂದು ಸಿಗುತ್ತೆ. ಇದ್ರದ್ದೊಂದು ಖಾಲಿ ಆಗೈತೆ.
ಇದು
ಯಾವುದು? ಲೆಹಂಗಾ?
ಲೆಹೆಂಗಾನ?
ಹ್ಞೂ, ವಿ ಇದ್ರಲ್ಲಿ ಖಾಲಿ ಆಗೈತೆ. ರೌಂಡ್ ನೆಕ್ ಸಿಗುತ್ತೆ ನಿಮಗೆ ಬೇಕು.
ಟ್ರೆಂಡಿಂಗ್.
ತರಿಸ್ಕೊಡ್ತೀವಿ ಬಿಡಿ, 2-3 ಡೇಸ್ಗೆ.
ಮಗ ರಿಯಾ, ಮಸಾಲೆನಾ ಪಾನಿನಾ? ಚೆನ್ನಾಯ್ತಾ? ಏನದು? ಏನಿದು? ಏನದು ಹೇಳಲ್ಲ? ಅವಳಿಗೆ ಫಸ್ಟ್ ತಿನ್ಸಮ್ಮ. ಅವಳಿಗೆ ಪಾನಿ ಹಾಕ್ಬೇಡ, ಹಂಗೆ ತಿನ್ಸು. ಚೆನ್ನಾಯ್ತಾ ರಿಯಾ? ಚೆನ್ನಾಯ್ತಾ? ಕವರ್ನೆಲ್ಲ ಹಂಗೆ ತೋರಿಸ್ತೀನಿ ನಾನು, ಯಾವುದು ಓಪನ್ ಮಾಡಲ್ಲ. ಇಷ್ಟ ಆದ್ರೆ ಒಂದು
ನೀನು ಚಿಕ್ಕ ತಂದಿದ್ ಬಟ್ಟೆ.
ಎಲ್ಲ ಬಿಚ್ಚಬೇಡ ನೀನು, ಅದೆಲ್ಲ ಹಳೇವೇ. ನೀನು ಯಾವ್ದು ಅದು ನೋಡಿ.
ಮೀಟ್ರಿಲ್ಲ ಇವು.
ನೀವು ನೋಡಿರೋವೇ ಅವು.
ಆ?
ನೀವು ನೋಡಿರೋವೇ 80 ಸೆಂಟಿಮೀಟರ್.
ಅಲ್ಲ, ನೋಡಿದ್ರೆ ಈ ಸೀರೆ ಬೇಕಣಮ್ಮ. ಅಯ್ಯೋ ರಾಮ, ಒಂದ್ ಜೊತೆಗೆ ಇಷ್ಟ ತೆಗಿಸ್ತಿರಲ್ಲ.
ಸೆಲೆಕ್ಷನ್.
ಕೊಂಟಿನಂತ ನನ್ನ ಮಗಳು, ನಾನು ನೋಡ್ಕೊಂತೀನಿ ಅಂತ ನನ್ನ ಮುದುಗಿ. ಅಂದ್ರೆ ಅದ್ರಲ್ಲಿ ಬೇರೆ ಕಲರ್ ಇಲ್ವಾ?
ಇದರಲ್ಲಿ ಇರ್ಬೋದೇನೋ.
ಮಣಿ ಮಣಿ ನೋಡು ಹೇಗಾದ್ರೆ.
ಮಣಿ ಮಣಿ ಇಲ್ಲ.
ಮಣಿದು ತಂದಾಗ ಹೇಳು.
ಹ್ಞೂ ಹ್ಞೂ.
Colour colour.
Chickpet ಕಳ್ಸಿದ್ದೀನಿ ಇವತ್ತು, ನಂಗೆ ಹುಷಾರಿಲ್ಲ ಅಂತ.
ಎಲ್ಲಿ?
ಏನಿಲ್ಲ, ಒಂದೇ ದಿವಸ ಪುಸ್ಸಾಗ್ತೈತೆ ಅಣ್ಣ,
ಸೇಮ್ ಇದಲ್ಲ.
ಸೇಮ್. ಹಾಂ
ಉಸ್ಸಾಗ್ತೈತೆ. ಇನ್ಮೇಲೆ ಸಿಟ್ಟು ಸೆಡು ಮಾಡ್ತಿತ್ತು ನೋಡಿ.
ಹಾಂ ಹಾಂ, ಹೌದು
ಈಗ ಇವತ್ತು ಬಂದರೆ ಅಮ್ಮ ಏನು ಹೇಳಿತ್ತು ಅಂತ ಕೇಳ್ಬೇಕಾದ್ರೆ.
ಹೌದೌದು.
ಬನಿನ್ಗಳ
ಕಾಚ
ಅಂಡ್ರವೇರು ದೊಡ್ಡವರಿಗೆ ಇಷ್ಟವ ನೋಡ್ತೀನಿ.
ಅಂಡರ್ವೇರ್ ಬಿಚ್ಚಿ ಹಾಕಕ್ಕಾಗಲ್ಲ, ಆಮೇಲೆ ಬಿಚ್ಚಬೇಡ.
ಒಬ್ಬ ಗಂಡಗೆ ಯಾವ ಗಂಡಗೆ ನೋಡ್ತೀವಲ್ಲ ಫಸ್ಟು ಅವನೇ ಸರಿಯಾಗೋದು. ಎರಡನೇ ಗಂಡ ನೋಡಿದ್ರೆ ಸರಿಯಾಗಲ್ಲ.
ಅವಾಗಿಂದ ಇರೋದು ಯಾರು ಸರಿ ಹಾಕೋತಪ್ಪ, ಎರಡನೇ ಗಂಟೆ ಯಾರಿಗೂ ಆಗಲ್ಲ.
ಓಹೋ, ಹೆಂಗವ ಇವು? ಇದಕ್ಕೇನು ಪ್ಯಾಂಟ್ ಬಿಡೋದೇ ಬೇಡ. ಈ ದೊಡ್ಡ ಇದಾವೆ, ಇಷ್ಟಿದ್ರೆ ಸಾಕು ಡ್ರೈವರ್ಗಳು.
ಅವ್ನು ನಿಮ್ಮ ಹುಡುಗಗೆ ಆಗಲ್ಲ ಬಿಡು. ಹಾಂ, ಇದು ದೊಡ್ಡ ಸೈಜು, ನಿನಗೆ ಆಗಲ್ಲ.
ಸ್ವಲ್ಪ ಚಿಕ್ಕ ಸೈಜ್ ಇಲ್ಲ.
ಐತೆ, ಅದೇ ತರಕ್ಕೆ ಹೋಗೋರು, ಅದನ್ನೇ ತರಕ್ಕೆ ಹೋಗೋರು ನಿಮ್ಮ.
ಆ
ಏನು ರೇಟು?
ಹೌದಾ?
ಅದು ಹೇಳಿದ್ನ ಯಾವ್ದು ಬೇಕು
ಈ ದೊಡ್ಡ ಬೇಡ.
ಅದೊಂದೆರಡು ತೋರಿಸಿ ನೋಡೋಣ ಯಾವ ಥರ ಇದೆ.
ಅಲ್ಲಿದೆ ನೋಡಿ ಎಲ್ಲ.
ನಿನಗದ ತಗೊಳಮ್ಮ, ಚೆನ್ನಾಗಿರ್ಲಿ.
ಅಲ್ಲಿರೋದಾ? ಅಲ್ಲೇ ಪೇ ಮಾಡಿ.
ಒಳಗೈತೆ ನೋಡೋದು.
Shopping ಮುಗಿಸ್ಕೊಂಡು ಬಂದಮೇಲೆ ನಮ್ಮ ನೈಬರ್, ಅಂದರೆ ನಮ್ಮ ಪಕ್ಕದ ಮನೆಯವರು ಆಂಟಿ ಕರೆದ್ರು, ಕವಿತಾ ಆಂಟಿ ಅಂತ. ಅವರು ಮನೆಯಲ್ಲಿ ಒಂದು ತೊಟ್ಲು ಬದಲಾಯಿಸೋ ಶಾಸ್ತ್ರ ಇತ್ತು. ಮೇ ಬಿ ಎಲ್ರಿಗೂ ಗೊತ್ತಾಗುತ್ತೆ ಅಂತ ಅಂದ್ಕೊತೀನಿ. ತೊಟ್ಲು ಬದಲಾಯಿಸೋದು ಅಂದರೆ ಬಾಣಂತಿಯರು ತಾಯಿ ಮನೆಯಿಂದ ಅತ್ತೆ ಮನೆಗೆ ಹೋಗಿ ಒಂದು ವಾರ ಇದ್ದು ಬರ್ತಾರೆ 3 ಮಂತ್ಸ್ ಆದಮೇಲೆ ಮಗುಗೆ. ಸೊ ಅದೊಂದು ಶಾಸ್ತ್ರ ಇದ್ದಿದ್ದರಿಂದ ಮನೆಯಲ್ಲಿ ಸ್ವಲ್ಪ ಅಡುಗೆ ಏನಾದರೂ ಮಾಡಿ ಊಟ ಬಡಿಸಿ ಕಳಿಸ್ಬೇಕು ಅನ್ನೋದಿರುತ್ತಲ್ಲ. ಸೊ ಆ ರೀಸನಿಂದ ಹೆಲ್ಪ್ ಮಾಡೋದಕ್ಕೆ ಒಂದಿನ ಮುಂಚೆನೇ ನಾನೇ ಹೇಳಿದ್ದೆ, ಏನಾದರೂ ಹೆಲ್ಪ್ ಬೇಕಾ ಕೇಳಿ ಅಂತ ಕೂಡ. Because ಬಾಣಂತಿ ಇರೋ ಮನೆಯಲ್ಲಿ ತುಂಬ ಕೆಲಸಗಳಿರುತ್ತೆ, ಮಗುನ ನೋಡ್ಕೋಬೇಕು, ಬಾಣಂತಿನ ನೋಡ್ಕೋಬೇಕು. ಇವಾಗ ಅವ್ರ ಮನೆಗೆ ಕಳಿಸ್ಬೇಕಾದಾಗ ಕೆಲವೊಂದು ಒಂದೊಂದು ಪ್ರಾಂತ್ಯದಲ್ಲೂ ಒಂದೊಂದು ಶಾಸ್ತ್ರಗಳಿರುತ್ತೆ. ಇವ್ರ ಕಡೆ ಪ್ರಕಾರ ಶಾಸ್ತ್ರದಲ್ಲಿ ಒಂದಿನ ಮುಂಚೆ ಅಡುಗೆ ಎಲ್ಲ ಮಾಡಿ ಅವ್ರಿಗೆಲ್ಲ ಊಟಕ್ಕೆ, ಅಂದರೆ ನೆಕ್ಸ್ಟ್ ಡೇ ಹೊರಡೋ ದಿನ ಮಾಡಬೇಕು. ಬಟ್ ಆದರೆ ಹೊರಡೋ ದಿನ ಅವರು ಬೆಳಿಗ್ಗೆ ಬೇಗನೆ ಹೊರಡ್ತಾ ಇದ್ದಿದ್ದರಿಂದ ಅಷ್ಟು ಬೇಗ ಎದ್ದು ಅಡುಗೆ ಮಾಡಿ ಶಾಸ್ತ್ರಗಳನ್ನ ಮಾಡಿ ಆಗಲ್ಲ ಅಂತ ಒಂದಿನ ಮುಂಚೆನೇ ಊಟದ್ದು ಏನು ಶಾಸ್ತ್ರ ಇದೆ ಅಡುಗೆ ಮಾಡಿ ಅವ್ರಿಗೆಲ್ಲರಿಗೂ ಊಟ ಬಡಿಸಿ ನೆಕ್ಸ್ಟ್ ದಿನ ಬೆಳಿಗ್ಗೆನೇ ಮಡ್ಲಕ್ಕಿ ತುಂಬಿ ಊರಿಗೆ ಹೋಗಬೇಕು ಅಂತ ಅವರು ಇದರಲ್ಲಿದ್ದರು. ಸೊ ಆ ರೀಸನಿಂದ ಎಲ್ಲ ಅಡುಗೆ ಮುಗ್ದಿತ್ತು. ಇದು ಕರ್ಜಿಕಾಯಿ ಒಂದು ಇನ್ನೂ ಮಾಡಿರಲಿಲ್ಲ. ಸೊ ಆ ರೀಸನಿಂದ ಸ್ವಲ್ಪ ಹೆಲ್ಪ್ ಮಾಡೋಣ ಅಂತ ನಾನು ಕೂಡ ಜಾಯ್ನ್ ಆದೆ ಅವ್ರ ಜೊತೆಗೆ.
ಹಲೋ, ಏನ್ ಮಾಡ್ತಾ ಖುಷಿ?
ಯಾಕೆ ಹಂಗೆ ಮಾಡ್ತಾ ಇರೋದು ಅದು?
ಅಂದರೆ ಇವ್ರು ಇದು ಕರ್ಜಿಕಾಯಿ
ಕರ್ಜಿಕಾಯಿ.
ಹೇಳು, ಹೋದ್ವನ ಹೋದ ಜನಗಳ
ಅಂದ್ರೆ ಉಂಡೆ ಕಟ್ಟೋದಕ್ಕೆ.
ಇದು ಒಬ್ಬಟ್ಟು ಕಟ್ಟಕ್ಕಲ್ವ, ಜಾಸ್ತಿ ಜನ ಅಲ್ಲ, ಅದಕ್ಕೆ ಹಿಂಗೆ ಮಾಡೋದು.
ಎಲ್ಲಿದ್ದು?
ಫ್ಯಾನ್ ಬೇಕಾದ್ರೆ ಹಾಕ್ಲಾ?
ಫ್ಯಾನ್ ಬೇಡ ಅಂತ ಎಣ್ಣೆ ಬೇರೆ ಕಾಯ್ತಾ ಇತ್ತು.
ಎಲ್ಲಿ ಯಾಕೆ ಜಾಸ್ತಿ
ಬಂದ್ಲು ನೋಡಿ,
ಬಡಿದಿರ್ತ
ಮನು ಬರ್ತಾನೆ ಹೇಳು, ಫೋನ್ ಮಾಡಿರಿ.
ಹ್ಮ್.
ಜರಳಿ ಬಂದ್ಲು.
ಏಯ್,
ಅಯ್ಯ ಬಂದ್ಲಾ?
ಹ್ಞೂ, ಲೈಟ್ ಹಾಕು ಕುಸುಮ ಹೊರಗೆ.
ಹ್ಮ್.
ಕರೆಕ್ಟಾಗಿ ಬಂದಿದೆ, ಯಾರೋ ಹೇಳಿದ್ದಾರೆ.
ಎಷ್ಟಿದ್ದು ಬನ್ನಿ? ಎಷ್ಟಿದ್ದು?
ಬಂದ್ರು ಬಂದ್ರು.
ಭಯಂಕರ ಅಂದ್ರೆ
ಏ ಕಲಾ, ಎಲ್ಲಿ ಕುಚ್ಚ?
ಕುತ್ಕೋತ ಅದ್ರ ಮೇಲೆ.
ಇದ್ರ ಮೇಲೆ, ಇದ್ರ ಮೇಲೆ ಕುಚ್ಚ, ಚೇರ್ ಮೇಲೆ ಕುಚ್ಚ, ಚೇರ್ ಮೇಲೆ ಕುಚ್ಚ.
100 ಎಲ್ಲಾದ್ರೂ ಕಟ್ಕಿದ್ದ ಅಟ್ಟದ ಮೇಲೆ ಮಾಡ್ಬೇಕಿತ್ತು.
ಏನೇ
ಖುಷಿಯಲ್ಲಿ ಜಾಸ್ತಿ ಕಳ್ಸ ಏನಾದ್ರವ.
ನೋಡು ಬಟ್ಟೆ ಹೆಂಗ್ ಮಾಡ್ಕೊಳಲ್ಲ ನೀನು ಅದು ತಂದು ವೈಟ್ ವೈಟ್ ಅಲ್ಲಿ ನೋಡಲಿ.
ಏನು ನಿಮ್ಮನೆ ಒಳಗ?
ಕುಚ್ಚ ಅದ್ರ ಮೇಲೆ.
ಹ್ಞೂ
ಶನಿವಾರ ಇವತ್ತು
ವಾರ ಮಾಡಿಲ್ಲ.
ಹ್ಞೂ
ಅದೇ ನಮ್ಮೂರಾಗೆ ಒಬ್ರು ತೀರ ಇದ್ರು, ಅದು ಲೇಟಾಗಿ ವಾರ ಮಾಡೋದಂತೆ.
ಹ್ಞೂ ನೋಡು ಫಸ್ಟು ಯಾವ್ದಾದ್ರು ಮೂಲೆ ಗೀಲಲ್ಲಿ ಅಥವಾ ಡಬ್ ಗಿಬ್ದಲ್ಲಿ ಬುಕ್ ಇಕ್ಕೊಳಕ್ ಕೊಟ್ಟಿರ್ತವೆ.
ಅವೆಲ್ಲವಾ ಬುಕ್ಕಾಗೆ ಇರ್ಬೇಕು ಅನ್ಸುತ್ತೆ ಆಟದ ಮೇಲೆ.
ಬುಕ್ ಕರ್ಕಟ್ಟೆ ನಟ್ಟ ಇನ್ನೇ ಬಾಕ್ಲಾಕಿರುತ್ತೆ.
ಹುಷಾರು ಮತ್ತೆ ಹೋಗಿ ಕಟ್ಗಿಡ್ಸ್ಕೊಂಡದ್ ಕಣೆ ನಿಮ್ಮಪ್ಪ
ಇಲ್ಲ, ಓಪನ್ ಆಯ್ತು.
ಹ್ಞೂ
ತೀರವ.
ಏನ್ ಇಲ್ಲಿನ?
ಹಾಂ, ಇವು ಜೈನುಡ ಅವ್ರದ್ದು
ಜೈನೂರ.
ಏನಿಲ್ಲ, ಅದಕ್ಕೆ ಅಮ್ಮ ಎದ್ರಕೊಂಡು ಫೋನ್ ಮಾಡಿಸ್ತದೆ.
ಹೊರಗೈತಲ್ಲ ಮನೆ.
ಹಾಂ.
ಫಸ್ಟ್ ನೋಡು, ಎಲ್ಲೇನಾದ್ರೂ ಕಟ್ಟಿರ್ಬೇಕು.
ಇವತ್ತು ಶನಿವಾರ ಮುಖ ತೊಳ್ಕೊಂಡು ನಿಮ್ಮ ದೇವ್ರಿಗೆ ಉದ್ಬತ್ತಿ ಬೆಳಗನ್ನು ಕಮ್ಮಿ ಆಗ್ತದೆ.
ಅಷ್ಟು ಈಸಿಯಾಗಿ ಅಷ್ಟೊಂದೆಲ್ಲ ಬರಲ್ಲ.
ಜೈನ್ ಕಾಲಿಗೆ ಆಗಲಿ.
ಹಾ, ಹೋಗ್ತೀನಿ ಅಂತಂದ್ಮೇಲೆ ಹೋಗ್ಬೇಕು.
ಜೈಂಕಲಿಗೆ ಶುಕ್ರವಾರ ಹೋಗ್ತೀನಿ ಅಂತ ಹೇಳಿರು.
ನಿಂಗೆ
ಹಾಂ
ಹೋಗನೆ ಹೋಗನೆ ಅಂದರು.
ಮಾಡೋಕ್ಕಾಗಲ್ಲ ಅಂದ್ರೆ ಸುಮ್ಮನಿರ್ಬೇಕು.
ಹ್ಞೂ.
ಏ ಮುಂದ್ವಾರ ಹೋದ್ರಾಗುತ್ತೆ, ಮುಂದಿನ ತಿಂಗಳು ಹೋದ್ರಾಗುತ್ತೆ ತಗಂದೆ. ನಾನು ಹೋಗ್ತೀನಿ ಅಂದ್ರು.
ಜಾಸ್ತಿ ಹಸಿಟ್ಟು ಹಾಕ್ಬೇಡ, ಇದು ಬಿಟ್ಕೊಂತದೆ.
ಸರಿ ಹೋಗು, ಹೋದ್ರೆ ತಾನೇ
ಇಲ್ಲ ಇಲ್ಲ.
ಪ್ರೇಮ ನೋಡ, ಅದು ಬೇರೆ ಹಸಿಟ್ಟು ಕಾಣಿಸ್ತಾ ಇಲ್ಲ, ಹಂಗಾಕು ಬಿಟ್ಕೊಂಬಿಟ್ರೆ.
ನೋಡ್ಬಿಟ್ಟು ಫೋನ್ ಮಾಡು, ಮಾಡ್ತೀನಿ. ಹಲೋ, ಅಲ್ಲಿ ನೋಡು, ಅಡ್ಡ ಮೇಲೆ ನೋಡಿ ಫೋನ್ ಮಾಡಪ್ಪ.
ಲೈಟ್ ಬಿಡ್ದಾವ ಎಲ್ಲನೂ ಹಾಕ್ಯಾನು ಕೋಣೆ ಬಿಡ್ತಾವೇನು ಪಿಂಚ್ ಪಕ್ಕದ ಎಳ್ಳೆಲ್ಲ
ಕವಿತಾ ನೈಟಲ್ಲಿದ್ದಾರೆ.
ಹ್ಞೂ ಸರಿ,
ಹಾಕಿರೋದು.
ಬರ್ತಾ ಇದೆಯಲ್ಲ ಇನ್ನೇನಲ್ಲಿ
ಸ್ನಾನ ಮಾಡ್ಕೊಂಡು ಅಲ್ಲಿ ನೋಡಿ, ಆಮೇಲೆ ಉದ್ದಿನ
ಏನಾಗಲ್ಲ ಬಿಡಿ ಆಂಟಿ. ಅದೇನು ಬಟ್ಟೆ ಅಲ್ವಾ?
ಸ್ನಾನ ಮಾಡ್ದೆ
ನೈಟಲ್ಲಿ ಅಲ್ವಾ?
ನೈಟಿಲಿ ಇಡೀ ನಾನು ಹಿಡೀರಿ ನೀವು ಚೆನ್ನಾಗಿ.
ಮತ್ತೆ ಕಡೂರಂದೆ.
ಪ್ರಿಯಾ, ಒಬ್ಬಟ್ಟು ಮಾಡಕ್ ಬಂದ ನೀನು ಚಿನಿ? ಹಾಂ
ಅವಳು ಮಾಡೋಷ್ಟೊತ್ತಿಗೆ ನಮ್ಗಳಿಗೆ ಎಷ್ಟೋ ಸ್ಟೇಜ್ ಆಗಿರುತ್ತೋ ಏನೋ.
ಏನಪ್ಪ ಇದು?
ಹಾಂ, ಏನಿಲ್ಲ, ಮಾಡ್ಬೋದು ಬಿಡು.
ನನಗೆ ಮಾಡಕ್ ಬರಲ್ಲ ಅಂತ ಒಬ್ಬಟ್ಟು.
ಹಾಂ, ಹೋಗು ಸಂಜೆಗೆ ದೇವಸ್ಥಾನಕ್ಕೆ ಒಂದ್ಸತಿ ನೋಡು, ತಕೊಂಬ ತಕೊಂಡು.
ಹಾಂ, ನಾನು ಹೋಗ್ಲಾ ಸ್ನಾನಕ್ಕೆ? ಬೇಕಾದ್ರೆ ಇದಕ್ಕೆ ಸುರಿದು ಆದ್ಮೇಲೆ.
ಇವು ಕೊಟ್ಟ ಮುಚ್ಚವ.
ಕೊಡ್ಬೇಕಮ್ಮ ಒಬ್ಬಿಟ್ಟು ಹೊಸಿತದ್ದು.
ಯಾವುದು ತಂದು ಕೊಡ್ತೀನಿ.
ಇವ್ರಿಗೆ ಇದ್ ಬೇಕಂತಿದ್ರಲ್ಲ ಆಂಟಿ, ಪೈಪ್ ಏನೋ
ಏನು? ಹಾಂ,
ಕರ್ಗಡ್ಬು ಯಾರು ನಾವೇ ಯಾರಿಲ್ಲ, ಚಂದರೆಲ್ಲ ವಾಪಸ್ ಬಂದರು.
ತೀಡೋದಿಕ್ಕೆ ಪೈಪ್ ಏನೋ ಬೇಕು ಅಂತಿದ್ರು.
ತಂದು ಕೊಡ್ತೀನಿ.
ಅಲ್ಲ, ಊರಿಗೆ ಬಂದರು. ಹ್ಞೂ ಹ್ಞೂ ಯಾವುದೋ ಮದುವೆ ತನ್ಲಪ್ಪ. ಹ್ಞೂ ಸರಿ.
ಅಣ್ಣವ್ರು ಚೆನ್ನಾಗಿರ ಆಂಟಿ?
ಹ್ಞೂ, ಚೆನ್ನಾಗಿರುತ್ತೆ. ಬರ್ರಿ, ನೀವು ಯಾವಾಗ ಬರೋದು?
ಬರ್ತೀವಿ ಆಂಟಿನ ಲೇಟು.
ಓಯ್ ರಿಯಾ, ಏನಕ್ಕೆ ಬಂದೆ?
ಏನಂತಪ್ಪ?
ಜಾಸ್ತಿ ಇದ್ವು, ಒಂದು ನೂರಾರು ಇದ್ವು ಅಂತ.
ಎಲ್ಲಿದ್ವಂತೆ ಇಂಥ ಜಾಗ?
ಗೊತ್ತಿಲ್ಲ, ಮನೆ ಒಳಗೆ ಕಿಟಕಿ ಒಳಗೆ ಹಂಗೆ ತೆಗಿಯಕ್ಕೆ ಹೋದಾಗ ಏನೋ
ಜೇನೆಲ್ಲ ಕಟ್ಟಿಡುತ್ತೆ
ಅದು ಒಂದೇನ ಕೆಣಕಿದೆ ಅಂದರೆ ಎಲ್ಲ ಬರ್ತಾವೆ.
ಕಚ್ಚಿತ್ತಂತೆ ಒಂದು. ಎಲ್ಲ ಕಿಟಕಿ ಓಪನ್ ಮಾಡಿ ಫ್ಯಾನ್ ಹಾಕಿದ್ಮೇಲೆ ಹೋಯ್ದವೆ.
ಹಾಂ,
ಕಡೂರಿಗೆ ಹೋಯ್ದೆ, ಇವಾಗ ನೋಡ್ತೀನಿ ಎಲ್ಲ ಇದಾವೆ ಅಂತಂತ.
ಅಲ್ಲ, ಅದನ್ನ ಹೊಡಿಯೋಕೆ ಹೋಗ್ಬಾರ್ದು, ಹಿಂದೆನೇ ಬರ್ತಾವೆ ಎಲ್ಲನೂ.
ಹೊಸಿತೀಯಾ?
ಅವಳಿಗೆ ಹೊಸಿಯಾಗಿ ಕೊಟ್ಟೆ.
ಇಸ್ಕೊ,
ಏನೇನೋ ಒಂದೊಂದು
ಸುಮ್ಮನೆ ಹಂಗೆ ಹಿಂಗೆ ಉಂಡೆ ಮಾಡು, ತಿನ್ಬೇಡ ಆಂಟಿ. ಅದೊಂದು ಸ್ವಲ್ಪ ಉಂಡೆ ಮಾಡಿಕೊಡು ಆಂಟಿ, ತಿಂತಾಳೆ.
ತಿಂತೀನಪ್ಪ. ಹ್ಞೂ,
ಕೊಡು, ಇಸ್ಕೊ, ತಿನ್ನೋಗು, ಇಸ್ಕೊ ಇಸ್ಕೊ.
ಅದನ್ನ ಹಾಕು ಕೆಳಗಡೆ, ಅದ ಕೆಳಗಡೆ ಹಾಕು.
ಅದು ಹಾಕ್ಬಿಡು ಅಲ್ಲಿ, ಅಲ್ಲೇ ಕೆಳಗಡೆ ಹಾಕು.
ಅದು ಹಾಕು ಆ ಕಡೆ.
ಚಾಪೀಸಲ್ಲಿ ಇಡು ಕೆಳಗಡೆ.
ಹ್ಞೂ, ತಿನ್ನು, ತಿನ್ಬೇಕು.
ಇರಲಿ ಬಿಡು, ತಿನ್ನು.
ಮನೇಲಿ ಇಟ್ಬಿಟ್ಟು ಬರ್ಬೇಕು ತಾನೇ ಚಾಪೀಸ್ನ?
ಬೇಡ, ಸುಮ್ಮನೆ ಇಲ್ಲೇ ಇರಲಿ.
ಇವಾಗ ಇಡಕ್ ಹೋಗ್ತಿದ್ದಾರೆ.
ಹ್ಞೂ, ಅಲ್ಲಿ ಕುಂತಿರ್ತೀನಿ ಅಂತ ನೋಡವಳೆ
ಮತ್ತೆ ತುಂಬಲ.
ತಂದಿಲ್ಲ.
ಕಲ್ ಮೇಲೆ, ಕಲ್ ಮೇಲೆ ಕುಂತಿರ್ತೀನಿ ಅಂತ ನೋಡವಳೆ. ಆಮೇಲೆ ಅಮ್ಮ ಅಮ್ಮ ಅಂದವಳೆ, ಕಾಣಿಸ್ತಿದ್ದಕ್ಕೆ.
ರಾಣಿ ನಿಮ್ಮ ನೀವು ಇರ್ಸ್ಕೊಂತೀರ ರಾಣಿನ ಒಂದು ಅಷ್ಟು ದಿನ?
ಇಲ್ಲ, ಅವ್ರ ಅತ್ತೆ ಮನೆಗೆ ಇರ್ತಾರೆ.
ಅಲ್ಲ, ಅಲ್ಲಿರಲಿ 2 ತಿಂಗಳಂತೆ, 2 ತಿಂಗಳು 3 ತಿಂಗಳೇನು.
ಬಂದರೆ ನಾನು ಒಂದು ತಿಂಗಳು ಇಟ್ಕೊಂತೀನಿ.
ಹ್ಞೂ.
ರಾಗಿ ಪಾಗಿ ಕುಯ್ದಾದ ಆದ್ಮೇಲೆ.
ಪ್ರೇಮ ಪ್ರೀತಿನೂ ಬಾ ಅಂದ್ಲಂತೆ.
ಎಲ್ಲಿದ್ದಾಳೆ?
ಅಶ್ವಿನಿ ಅಶ್ವಿನಿ ನೋಡೋಣ ಅಂತ.
ಹ್ಞೂ.
ಅಲ್ಲೊಂದು ತಿಂಗಳು ಅಲ್ಲೊಂದು ತಿಂಗಳು ಆಗಿ ಹೋದ 5 ತಿಂಗಳು ಮಾಡಿ ಕಳಿಸ್ರಿ.
ಹಾಂ, ಇನ್ನೇನು 9 ತಿಂಗಳ ತನಕ ಇನ್ನೇನು ಉಳ್ಬೋದು.
ಹ್ಞೂ.
ಆಂಟಿ, ಎಷ್ಟು ಮಾಡಿದ್ದೀರಾ?
ಕಡ್ಲಾಗೆ ಐತೆ, ಇಲ್ಲೇ ಐತೆ.
ವಿಡಿಯೋ ಮಾಡ್ತೀಯ ನೀನು ಹಾಕದ?
ಸುಮಾರು ದಿನ ಆಯಿತು.
ಹ್ಞೂ, ಆಗಿಲ್ಲ ಇನ್ನ.
ಹಾಯ್ ಪಾಪ, ಹಾಯ್ ಮಾಡಲ್ಲ? Hi, hello, welcome back to Kusuma vlogs. Actually ನಿನ್ನೆ ನಾನು ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಮಳೆ ಬಂತು. ಸೊ ಹಾಯ್ ಇರು, ನನಗಿರು ಅಂತ ಹೇಳ್ಬಿಟ್ಟು ಅವಳು ಹಾಯ್ ಮಾಡ್ತಿದ್ದಾಳೆ. ಓಕೆ, ನೆನ್ನೆ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ because ನಾನೊಂದು ಡ್ರೆಸ್ ತೊಗೊಳ್ಳೋಣ ಅಂತಲೇ ಹೋಗಿದ್ದು. ಒಂದು ಡ್ರೆಸ್ಸು, ಹ್ಯಾಂಡ್ ಬ್ಯಾಗ್ ಎಲ್ಲ ತೊಗೊಳ್ಳೋಣ ಅಂತ. ಹ್ಯಾಂಡ್ ಬ್ಯಾಗು ನನಗೆ ಪ್ರೈಸಿಂಗ್ ಯಾಕೋ ಜಾಸ್ತಿ ಅನಿಸ್ತು. ಅಂದರೆ ನಾನು ಅಂದರೆ ಸ್ವಲ್ಪ ನೋಡೋದು ಅಂದರೆ ಎಲ್ಲಾದರೂ ಫಂಕ್ಷನ್ಸ್ಗೂ ಹಾಕ್ಕೊಂಡು ಹೋಗೋ ಥರ ಫಂಕ್ಷನ್ಸ್ಗೋಸ್ಕರ ಅಂತಲೇ ತೊಗೊಳಕ್ಕೆ ಅಂತ ಹೋಗಿದ್ದು ನಾನು. ಸೊ ನನಗೇನೋ ಅದು 400 ಕೊಡೋ ಅಷ್ಟು ಇರಲಿಲ್ಲ. ಸೊ ನಾನು ಕಮರ್ಷಿಯಲ್ ಸ್ಟ್ರೀಟಲ್ಲೇ ಬೈ ಮಾಡೋಣ, ಇಲ್ಲ ಆನ್ಲೈನಲ್ಲಿ ಬೈ ಮಾಡೋಣ ಅಂತ ಅಂದ್ಕೊಂಡು ರಿಟರ್ನ್ ಆದೆ. ಡ್ರೆಸ್ಸು ನನಗೇನು ಅಂತ ಹೇಳ್ಕೊಳ್ಳೋ ಕಲೆಕ್ಷನ್ಸ್ ಇರಲಿಲ್ಲ ಈ ಸತಿ ನಾನು ದಾಸರಳ್ಳಿನಲ್ಲಿ ಹೋದಾಗ. ಲೈಕ್ ಪ್ರತಿ ಸತಿ ಹ್ಞೂ ಅದನ್ನೇ ಮಾಡೋದು ಆಯ್ತಾ. ನನಗೇನು ಅಂತ ಹೇಳ್ಕೊಳ್ಳೋ ಕಲೆಕ್ಷನ್ಸ್ ಇದೆ ಅಂತ ಅನ್ನಿಸ್ಲಿಲ್ಲ. ಆ್ಯಕ್ಚುಲಿ ನಾನು ಜೊತೆ ಬೈ ಮಾಡೋದು, ಬಟ್ ಲಾಸ್ಟ್ ಟೈಮ್ ಹೋದಾಗ ಲೈಕ್ ಕಲೆಕ್ಷನ್ಸ್ ಇತ್ತು, ಬಟ್ ನನಗೆ ಕಲರ್ ಇರಲಿಲ್ಲ. ಲೈಕ್ ವೈಟ್ ಕಲರಲ್ಲಿತ್ತು. ನನ್ನ ಹತ್ರ ವೈಟ್ ಕಲರ್ ತುಂಬ ಇದೆ. ಸೊ ಆ ರೀಸನಿಂದ ಬೈ ಮಾಡಲಿಲ್ಲ. ಅದಕ್ಕೆ ಅವರು ನೆಕ್ಸ್ಟ್ ಟೈಮ್ ಕಲೆಕ್ಷನ್ಸ್ ತರ್ಸಿರ್ತೀವಿ ಅಂತ ಹೇಳಿದರು. ವಿ ನೆಕ್ಕಲ್ಲಿ ಪ್ಯಾಟ್ರನಲ್ಲಿ ನಾನು ಸರ್ಚ್ ಮಾಡ್ತಿದ್ದಿದ್ದು. ಈ ಸತಿ ಹೋದಾಗಲೂ ಕುರ್ತಾ ಸೆಟ್ಸಲ್ಲಿ ಕಲೆಕ್ಷನ್ಸ್ ಇರಲಿಲ್ಲ. ಅನಾರ್ಕಲಿನಲ್ಲಿ ತುಂಬ ಚೆನ್ನಾಗಿತ್ತು, ಬಟ್ ಆದರೆ ನನಗೆ ಅನಾರ್ಕಲಿ ಗೌನ್ ಟೈಪ್ ಇವಾಗ ನೆಸೆಸಿಟಿ ಇರಲಿಲ್ಲ. ಸೊ ಆ ರೀಸನಿಂದ ಅಲ್ಲಿ ಬೈ ಮಾಡಲಿಲ್ಲ. ನಮ್ಮ ಮನೆ ಹತ್ರ ಇವಾಗ ನಿಯರೆಸ್ಟ್ ಹೊಸ ಶಾಪ್ ಆಗಿದೆ. ನನ್ನ ಮೈಂಡಲ್ಲಿ ಪರ್ಟಿಕ್ಯುಲರ್ ಆಗಿತ್ತು ನನಗೆ ವಿ ನೆಕ್ ಪ್ಯಾಟ್ರನಲ್ಲೇ ಬೇಕು ಅಂತ. ಸೊ ನಿಧಾನ ಮಗ. ಸೊ ಆ ರೀಸನಿಂದ ನಾನು ಇಲ್ಲಿ ನಮ್ಮ ಮನೆ ಹತ್ರ ನಿಯರೆಸ್ಟ್ ಶಾಪ್ ಆಗಿದೆ. ಸೊ ಅಲ್ಲಿ ಹೋಗಿ ನಾನು ಕಲೆಕ್ಷನ್ಸ್ ನೋಡೋಣ ಒಂದ್ಸತಿ ಅಂತ ಹೋಗಿದ್ದೆ. ಬಟ್ ಓಕೆ, ಚೆನ್ನಾಗಿದೆ ಕಲೆಕ್ಷನ್ಸು. ಪ್ರೈಸ್ ಕ್ವೈಟ್, ಪ್ರೈಸ್ ಸ್ವಲ್ಪ ಓಕೆ, ಬಾರ್ಗಿಂಗ್ ಎಲ್ಲ ಇರೋದ್ರಿಂದ ನನಗೆ ಓಕೆ, ಚೆನ್ನಾಗಿದೆ ಕಲೆಕ್ಷನ್ಸ್, ಚೆನ್ನಾಗಿದೆ. ಲೇಟೆಸ್ಟ್ ಟ್ರೆಂಡಿಂಗ್ ವಿ ನೆಕ್ಸ್ ಎಲ್ಲ ಕಲೆಕ್ಷನ್ಸ್ ಇತ್ತು, ಕಲರ್ಸ್ ಕೂಡ ಇತ್ತು, ಪ್ಯಾಟರ್ನ್ಸ್ ಕೂಡ ಇತ್ತು. ಅದ್ರಲ್ಲಿ ನಾನು ಒಂದು ಡ್ರೆಸ್ ಬೈ ಮಾಡಿದೆ. ಯಾವುದು ಅಂತ ನಾನು ನಿಮ್ಗೆ ಆಮೇಲೆ ತೋರಿಸ್ತೀನಿ ಕೂಡ.
ಇವತ್ತು ಬೆಳಿಗ್ಗೆ ನಾನು ವ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತು ಸಂಡೇ ಆಗಿರೋದ್ರಿಂದ ಇವತ್ತು ನಾನ್ ವೆಜ್ ಆ್ಯಂಡ್ ಇವತ್ತೇ ಲಾಸ್ಟ್ ಆಗಿರುತ್ತೆ ನಾನ್ ವೆಜ್ ನಮ್ಮ ಮನೆಯಲ್ಲಿ. Because ನಮ್ಮ ಹಸ್ಬೆಂಡು ಮಾಲೆ ಹಾಕ್ತಿದ್ದಾರೆ. ಸೊ ಮಾಲೆ ಹಾಕ್ತಿರೋದ್ರಿಂದ ನೆಕ್ಸ್ಟ್ ಸೋಮವಾರದಿಂದ ಯಾವುದೇ ರೀತಿ ನಾನ್ ವೆಜ್ ಮಾಡೋದಿಲ್ಲ ನಾವು. ಸೊ ಅದಕ್ಕೆ ಇವತ್ತು ಸ್ವಲ್ಪ ಸ್ಪೆಷಲ್ ಆಗಿ ಚಿಕನ್ ಗ್ರೇವಿ ಮಾಡ್ತಿದ್ದೀನಿ, ಬಿರಿಯಾನಿ ಮಾಡ್ತಾ ಇದ್ದೀನಿ ಆ್ಯಂಡ್ ಪೆಪ್ಪರ್ ಡ್ರೈ ಮಾಡೋಣ ಅಂತ ಸಪ್ರೇಟ್ ಮಾಡಿದ್ದೀನಿ. ಒಂದು ಚಿಕನ್ ಲಾಲಿಪಾಪ್ ಕೂಡ ಇದೆ. ನಾನು ಆ್ಯಕ್ಚುಲಿ ಚಿಕನ್ ಲಾಲಿಪಾಪನ್ನ ನಾನು ಜೆಪ್ಟೋನಲ್ಲಿ ಆರ್ಡರ್ ಮಾಡಿದೆ. ತುಂಬ ಬೇಗ ಫಾಸ್ಟ್ ಡೆಲಿವರಿ ಇದೆ. I feel ನಂಗೆ ತುಂಬ ಖುಷಿ ಆಗೋಯ್ತು. ಜೆಪ್ಟೋದಲ್ಲಿ ನಾನು ಫಸ್ಟ್ ಟೈಮ್ ಆರ್ಡರ್ ಮಾಡಿದ್ದು. ಇವಾಗ ಕಾರ್ತಿಕ್ ಹೋಗ್ಬಿಟ್ಟು ತೊಗೊಂಬರೋಷ್ಟೊತ್ತಿಗೆ ಟೈಮ್ ಆಗುತ್ತೆ ಅಂತ ಜೆಪ್ಟೋದಲ್ಲೇ ಆರ್ಡರ್ ಮಾಡಿದೆ. ಬೇಗ ವಿತಿನ್ 5 ಮಿನಿಟ್ಸ್ಗೆಲ್ಲ ನನಗೆ ರೀಚ್ ಆಗೋಯ್ತು. ಓಕೆ, ಫಸ್ಟು ಚಿಕನ್ ಗ್ರೇವಿಗೆ ಚಕ್ಕೆ, ಲವಂಗ, ಮೆಣಸು, ಬೆಳ್ಳುಳ್ಳಿ, ಶುಂಠಿ ಮತ್ತು ಹಸಿಮೆಣಸಿನ್ಕಾಯಿ, ಈರುಳ್ಳಿ ಎಲ್ಲ ಹಾಕ್ಕೊಂಡು ಬಾಡ್ಸಿದ್ದೀನಿ. ಆಮೇಲಿಂದ ಈರುಳ್ಳಿ ಸ್ವಲ್ಪ ಏನಂತಾರೆ ಸ್ವಲ್ಪ ರೋಸ್ಟ್ ಆದಮೇಲೆ ಟೊಮೆಟೊ ಹಾಕಿದ್ದೀನಿ, ಮೆಂತ್ಯ ಅಂತಿದ್ದೀನಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಹಾಕಿದ್ದೀನಿ.
ಹಾಯ್, ಇದು ಕಂಪ್ಲೀಟ್ ರೆಸಿಪಿ ಶೂಟ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಬಟ್ ಅದರ ಕಂಪ್ಲೀಟ್ ರೆಸಿಪಿ ಶೂಟ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. Chicken gravy and chicken pepper dry ಮಾಡ್ತಾಯಿದ್ದೀನಿ. ನಾನು ಚಿಕನ್ ಗ್ರೇವಿದು ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ, ನಾನು ಅದನ್ನು ನಾನು ಎಕ್ಸ್ಪ್ಲೇನ್ ಮಾಡ್ತಿಲ್ಲ. ಚಿಕನ್ ಪೆಪ್ಪರ್ ಡ್ರೈ ನಾನು ಯಾವ ಥರ ಮಾಡ್ತೀನಿ ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಚಿಕನ್ ಪೆಪ್ಪರ್ ಡ್ರೈಗೆ ಫಸ್ಟ್ ಆಯಿಲ್ ಹಾಕ್ಕೊಂಡು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಚಚ್ಚಿರುವಂಥ ಬೆಳ್ಳುಳ್ಳಿ ಆ್ಯಂಡ್ ತುರಿದಿರೋ ಅಂಥ ಶುಂಠಿ ಮತ್ತು ಕರಿಬೇವನ್ನ ನಾನು ಹಾಕ್ಕೊಂಡಿದ್ದೀನಿ. ಅದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ನಾನು ಚೆನ್ನಾಗಿ ಫ್ರೈ ಆದಮೇಲೆ ಚಿಕನ್ನ ಆ್ಯಡ್ ಮಾಡ್ತೀನಿ. ಚಿಕನ್ಗೆ ಫಸ್ಟು ಉಪ್ಪು ಹಾಕಿ, ಅರಿಶಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಚಿಕನ್ ಒಂದು 60 to 70% ಬೆಂದಿದೆ ಅನ್ನೋ ಟೈಮ್ಗೆ ನಾನು ಮನೆಯಲ್ಲೇ ಮಾಡಿರುವಂಥ ಜೀರಿಗೆ ಮತ್ತು ಮೆಣಸಿನ ಪುಡಿನ ನಾನು ಹಾಕ್ತೀನಿ. ಜೀರಿಗೆ ಪ್ರಮಾಣ ಕಮ್ಮಿ ಇರಬೇಕು, ಮೆಣಸಿನ ಪ್ರಮಾಣ ಜಾಸ್ತಿ ಇರಬೇಕು. ಸೊ ಅದು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಜೀರಿಗೆ ಹಾಕೋದ್ರಿಂದ. ಸೊ 70% ಬೆಂದಿದೆ ಚಿಕನ್ನು ಅಂದಾಗ ಆ ಪೌಡರ್ನ ನಾನು ಜೀರಿಗೆ ಮತ್ತು ಮೆಣಸಿನ ಪುಡಿನ ನಾನು ಹಾಕ್ತೀನಿ. ಅದು ಜೀರಿಗೆ ಮತ್ತು ಮೆಣಸಿನ ಪುಡಿ ಹಾಕಾದಮೇಲೆ ನಾನು 1 ಸ್ಪೂನ್ ಸೋಯಾ ಸಾಸ್ ಕೂಡ ಹಾಕ್ತೀನಿ. ಸೋಯಾ ಸಾಸ್ ಹಾಕೋದ್ರಿಂದ ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ. ಇಲ್ಲಿ ಬೇರೆ ಯಾವ ಸಾಸನ್ನು ನಾನು ಯೂಸ್ ಮಾಡ್ತಿಲ್ಲ, ಓನ್ಲಿ ಸೋಯಾ ಸಾಸ್ ಅಷ್ಟೇ ನಾನು ಯೂಸ್ ಮಾಡ್ತಿರೋದು. ನೆಕ್ಸ್ಟು ಚಿಕನ್ಗೆ ಫಸ್ಟ್ 70% ಬೆಂದಾಗ 1 ಸ್ಪೂನ್ ಸೋಯಾ ಸಾಸ್ ಮತ್ತು 2 ಸ್ಪೂನ್ ಮೆಣಸಿನ ಪುಡಿ ಎಲ್ಲ ಉದುರಿಸ್ ಹಾಕಿದ್ಮೇಲೆ ನೆಕ್ಸ್ಟು 100% ಕುಕ್ ಆದಮೇಲೆ, ಲೈಕ್ ನೀನು ಫ್ಲೇಮ್ ಆಫ್ ಮಾಡಬೇಕು ಬೆಂದಿದೆ ಅನ್ನೋ ಟೈಮ್ ಕೂಡ ನಾನು 1 ಸ್ಪೂನ್ ಮತ್ತು ಪೆಪ್ಪರ್ ಪೌಡರ್ ಹಾಕಿ 2 ಮಿನಿಟ್ಸ್ ಫ್ರೈ, ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಹೈ ಫ್ಲೇಮಲ್ಲಿ ಆಫ್ ಮಾಡ್ತೀನಿ. ಆವಾಗ ಕಂಪ್ಲೀಟಾಗಿ ರೆಡಿಯಾಗಿರುತ್ತೆ. ಒಂದು ಸೈಡ್ ಹಾಗೆ ಸೈಮಲ್ಟೇನಿಯಸ್ಲಿ ನಾನು ಚಿಕನ್ ಗ್ರೇವಿ ಕೂಡ ಕುಕ್ ಮಾಡ್ತಾಯಿದ್ದೆ, because Sunday ಬ್ರೇಕ್ಫಾಸ್ಟ್ಗೆ ನಾನು ಚಿಕನ್ ಮಾಡ್ತಿದ್ದಿದ್ದರಿಂದ. ಸೊ ರಿಯಾಗಿನ್ನ ನಾನೇನು ತಿನ್ನಿಸೂ ಇರಲಿಲ್ಲ. ಸೊ ಆ ರೀಸನಿಂದ ಸ್ವಲ್ಪ ಬೇಗ ಬೇಗ ಆಗಲಿ ಅಂತ ಒಂದು side pepper dry, ಒಂದು ಸೈಡ್ ಚಿಕನ್ ಗ್ರೇವಿ ಕೂಡ ಕುಕ್ ಮಾಡಿದೆ. ನೋಡಿ, ಪೆಪ್ಪರ್ ಡ್ರೈ ಕಂಪ್ಲೀಟ್ ಕುಕ್ ಆಗಿದೆ. ಸೊ ಇಷ್ಟೇ ಕುಕ್ ಆದಮೇಲೆ ನಾನು ಫ್ಲೇಮ್ ಆಫ್ ಮಾಡ್ತಾಯಿದ್ದೀನಿ.
ರೆಡಿ ಆಗಿದೆ. ನನಗೆ ಇನ್ನೂ ಸಾಂಬಾರು, ಅಂದರೆ ಗ್ರೇವಿ, ಸಾರಿ, ಸಾಂಬಾರು ಅಂದರೆ ಗ್ರೇವಿ ಇನ್ನೂ ಸ್ವಲ್ಪ ಮಸಾಲೆ ಎಲ್ಲ ಬೇಯಬೇಕು. ಸೊ ಕಮ್ಮಿ ಉರಿ ಮಾಡಿ ಅದನ್ನು ಬೇಯಿಸ್ತಾ ಇದ್ದೀನಿ. ಓಕೆ, ಇವಾಗ ನಾನು ಬಿರಿಯಾನಿ ರೆಡಿ ಮಾಡ್ಕೊಂಡ್ಬಿಡ್ತೀನಿ.
ಆಲ್ರೆಡಿ ಹೇಳ್ದ ಹಾಗೆ ನಾನು ಜೆಪ್ಟೋದಲ್ಲಿ ಚಿಕನ್ ಲಾಲಿಪಾಪ್ ತರಿಸಿದ್ದೆ. ತುಂಬ ದಿನ ಆಗಿತ್ತು ಲಾಲಿಪಾಪ್ ಕುಕ್ ಮಾಡಿ, ಅದಕ್ಕೋಸ್ಕರ. ಪ್ಯಾಕೇಜಿಂಗ್ ತುಂಬ ಕ್ಲೀನಾಗಿದೆ, ಫಾಸ್ಟ್ ಡೆಲಿವರಿ ಇದೆ. ನಾನು ಎಷ್ಟು ಪೇ ಮಾಡಿದೆ ಅನ್ನೋದು ನಾನು ಮರ್ತೋಗಿದ್ದೀನಿ, ಬಟ್ ಆದರೆ ರೀಸನಬಲ್ ಪ್ರೈಸಿಂಗ್, ಡಿಸೆಂಟ್ ಪ್ರೈಸಿಂಗ್ ಇದೆ.
ಒಂದು 2-3 ಟೈಮ್ಸ್ ನಾನು ವಾಶ್ ಮಾಡಿದ್ದೇನೆ.
ಸೊ ಓಕೆ, ಇದು ಚಿಕನ್ ಲಾಲಿಪಾಪ್ಗೆ ನಾನು ಹೇಗೆ ಮ್ಯಾರಿನೇಟ್ ಮಾಡಿ ನಾನು ಹೇಗೆ ಕುಕ್ ಮಾಡ್ತೀನಿ ಅಂತ ಜಸ್ಟ್ ಹಾಗೆ ವರ್ಬಲಿ ಹೇಳ್ತಾ ಇದ್ದೀನಿ.
ಸೊ ಇದಕ್ಕೆ ನಾನು ಫಸ್ಟು
Complete recipe shoot, complete recipes ಬೇಕು, ಡೀಟೇಲಿಂಗ್ ಆಗಬೇಕು ಅಂತ ಹೇಳಿದರೆ ನಾನು ಶ್ಯೂರ್ ನಾನು ಸಪ್ರೇಟಾಗಿ ನಾನು ಕುಕ್ಕಿಂಗ್ ಸಪ್ರೇಟ್ ಶಾರ್ಟ್ಸ್ ಮಾಡಿ ಶೇರ್ ಮಾಡ್ತೀನಿ.
ರೆಡ್ ಚಿಲ್ಲಿ ಪೌಡರ್.
ಇದು ವಾಶ್ ಮಾಡಿರೋವಂಥ ಚಿಕನ್ ಲಾಲಿಪಾಪ್ಗೆ ನಾನು ಫಸ್ಟ್ ಪೆಪ್ಪರ್ ಪೌಡರ್ ಹಾಕೋತಿದ್ದೀನಿ, soya sauce, chilli powder, ginger garlic paste ಹಾಕಿ ಚೆನ್ನಾಗಿ, ಮತ್ತು ಚಿಲ್ಲಿ ಪೌಡರ್, ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಚಿಲ್ಲಿ ಪೌಡರ್ ಹಾಕಿ ಮ್ಯಾರಿನೇಟ್ ಮಾಡೋಕ್ಕೆ ಬಿಡ್ತೀನಿ. ಹಾಫ್ ಆನ್ ಅವರ್ ಮ್ಯಾರಿನೇಟ್ ಆಗಬೇಕು ಅದು. ಲೈಕ್ ಹಾಫ್ ಆನ್ ಅವರ್ ಜಾಸ್ತಿ ಟೈಮ್ ಕೊಟ್ಟರು ಕೂಡ ಇನ್ನೂ ಬೆಟರಾಗಿರುತ್ತೆ. ಉಪ್ಪು ನೋಡಿ ಹಾಕ್ಕೊಳ್ಳಿ, ಸೋಯಾ ಸಾಸಲ್ಲೂ ಕೂಡ ಉಪ್ಪಿನ ಅಂಶ ಇರುತ್ತೆ. ಇವಾಗ ಕಾಫಿ ಕುಡಿತಾ ಇದ್ದೀನಿ.
ಇಲ್ಲಿ ಹಾಯ್ ಹೇಳಿ. ಏನದು? ಟೈಮ್ ಇವಾಗ 10 ಆಗಿದೆ. ಸೊ ಇಷ್ಟೊತ್ತಿಗೆ pepper dry, chicken sambar, chicken gravy ಆಗಿದೆ, ಅನ್ನ ಮಾಡಿದ್ದೀನಿ, ಬಿರಿಯಾನಿಗೆ ರೆಡಿ ಮಾಡಿದ್ದೀನಿ, ಚಿಕನ್ ಲಾಲಿಪಾಪ್ನ ಮ್ಯಾರಿನೇಟ್ ಮಾಡಿದಾಯಿತು. ಸೊ ಇವಾಗ ಒಂಚೂರು ಒಂದು 5 ಮಿನಿಟ್ಸ್ ಬ್ರೇಕ್ ತೊಗೊಂಡು ಕಾಫಿ ಕುಡಿಯೋಣ ಅಂತ ಬಂದೆ. ಇಲ್ಲಿ ರಿಯಾ ಫ್ರೆಂಡ್ಸ್ ಇದ್ದಾರೆ, ಮಕ್ಕಳು ಸೈನ್ಯ. ಸಂಡೇ, ಸ್ಯಾಟರ್ಡೆ ಸಂಡೇ ಹಿಂಗೆ ಇರುತ್ತೆ ನಮ್ಮ ಮನೇಲೆಲ್ಲ. ಮಕ್ಕಳೆಲ್ಲ ಬರ್ತಾರೆ ಆಟ ಆಡೋಕ್ಕೆ, ಆಟ ಆಡಿಸ್ತಾರೆ ಎಲ್ಲರೂ ಚೆನ್ನಾಗಿ. ಓಕೆ, ಬೆಂಕಿಪಟ್ಟಣ ತೋರಿಸ್ಬೇಡ್ವೋ? ಏನದು ಬೆಂಕಿಪಟ್ಟಣನಾ?
ಈ ಸೈಕಲಲ್ಲಿ ಅದೆಲ್ಲ ಇಟ್ಟರೆ ಬಿದೋಗುತ್ತೆ. ಓ, ಅದಲ್ಲ, ಕೆಳ ಹಿಂದೆ ಇಟ್ಟಿರೋದು ಎಲ್ಲ ಬಿದೋಗುತ್ತೆ. ಅವಳಿಗೆ ಇವಾಗ ಊಟ ಮಾಡಿಸ್ದೆ. ಊಟ ಅಡುಗೆ ಒಂದು ಸತಿ ಅಡುಗೆ ಮಾಡಿದ್ನಲ್ಲ, ಅನ್ನ ಮಾಡಿದೆ. ಸೊ ಇವಾಗ ಊಟ ಮಾಡಿಸ್ದೆ. ಅನ್ನ ಸಾಂಬಾರು ತಿಂದ್ಲು, ಚಿಕನ್ ಸಾಂಬಾರಲ್ಲಿ ತಿನ್ನಿಸ್ದೆ. ಇವತ್ತೊಂದು ಮದುವೆ ರಿಸೆಪ್ಷನ್ ಇದೆ, ಸಾರಿ ಮದುವೆ ಇದೆ, ಮದುವೆಗೆ ಬೇರೆ ಹೋಗಬೇಕು. ಇವತ್ತು ರಿಸೆಪ್ಷನ್ಗೆ ಅಟೆಂಡ್ ಮಾಡೋಣ ಅಂತ ಅಂದ್ಕೊಂಡ್ವಿ. ನಾಳೆ ಮುಹೂರ್ತ ಬಂದು 7 ಓ ಕ್ಲಾಕ್ಗೆ ಇದೆ. ಸೊ 7 ಓ ಕ್ಲಾಕ್ಗೆ ಇವಳನ್ನ ರೆಡಿ ಮಾಡಿಸ್ಕೊಂಡು ಕರ್ಕೊಂಡು ಹೋಗೋದು ತುಂಬ ಕಷ್ಟ ಬೆಳಗ್ಗೆನೆ. ಸೊ ಅದಕ್ಕೆ ರಿಸೆಪ್ಷನ್ ಅಟೆಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ ನಾನು, ಕಾರ್ತಿಕ್. ಇದು ಫ್ರೆಂಡ್ ಅವರು, ಲೈಕ್ ಕಾರ್ತಿಕ್ಗೆ ಚೈಲ್ಡ್ಹುಡ್ ಫ್ರೆಂಡ್ ಆಗಬೇಕು, ನನಗೆ ಕಾರ್ತಿಕ್ ಕಡೆಯಿಂದ ನನಗೂ ಫ್ರೆಂಡ್ ಆಗಿದ್ದಾರೆ. ಸೊ ಅವ್ರದ್ದು ರಿಸೆಪ್ಷನ್ ಇದೆ. ಮಕ್ಕಳು ಸೈನ್ ಎಲ್ಲ ಹೊರಗಡೆ ಹೋಗಿದ್ದಾರೆ ಆಟ ಆಡೋಕ್ಕೆ. ಇವಾಗ ಬಿರಿಯಾನಿ ಮಾಡೋಣ. ಬಿರಿಯಾನಿಗೆ ರೆಡಿ ಮಾಡಿ ಇಟ್ಟಿದ್ದೀನಿ ಎಲ್ಲನೂ. ಬಿರಿಯಾನಿ ಒಂದು ಮಾಡಬೇಕು. ಅಪ್ಪ ಕೂಡ ಬರ್ತಿದ್ದಾರೆ, ಅಪ್ಪನ ಊಟಕ್ಕೆ ಕರೆದಿದ್ದೆ ಕೂಡ ಇವತ್ತು. ಬಿರಿಯಾನಿ ಒಂದು ಮಾಡಿದ್ರೆ ಆಮೇಲಿಂದ ಲೈಕ್ ಇನ್ನೇನೆಲ್ಲ ಬಂದು ಊಟ ಮಾಡ್ತೀವಿ ಅನ್ನೋ ಟೈಮ್ಗೆ ನಾನು ಲಾಲಿಪಾಪ್ನ ರೆಡಿ ಮಾಡ್ಕೊತೀನಿ. ಓಕೆ.
ಆ್ಯಕ್ಚುಲಿ ಬಿರಿಯಾನಿ ನಾನು ತುಂಬ ಡೀಟೇಲ್ ಕಂಪ್ಲೀಟ್ ರೆಸಿಪಿ ವ್ಲಾಗ್ನ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಆದರೆ ನನಗೆ ತುಂಬ ಹಸಿವಾಗ್ತಿತ್ತು. 11 ಓ ಕ್ಲಾಕ್ ಆಗೋಗ್ಬಿಟ್ಟಿತ್ತು ನಾನು ಸ್ಟಾರ್ಟ್ ಮಾಡಿ. ಮತ್ತು ಸಂಡೇ ಬೇರೆ ಎಲ್ಲ ಸ್ವಲ್ಪ ಎದ್ದಿದ್ದು ಕೂಡ ಲೇಟಾಗಿತ್ತು. ಸೊ ಬೇಗ ಬೇಗ ಕುಕ್ ಮಾಡಿ ಒಂದೇ ಸತಿ ಬಿರಿಯಾನಿನೇ ತಿನ್ನೋಣ ಅಂತ ನಾನು ಬೇಗ ಕುಕ್ ಮಾಡಿದೆ. ವೀಡಿಯೋ ಶೂಟ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಡೀಟೇಲ್ಡಾಗಿ ವೀಡಿಯೋ ಶೂಟ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಸೊ ನಾನು ಹಾಗೆ ವರ್ಬಲಿ ಹೇಳ್ತಾ ಇದ್ದೀನಿ ಹೇಗೆ ಮಾಡಿದೆ ಅಂತ. ಆಯಿಲು ಮತ್ತು ತುಪ್ಪ ಹಾಕ್ಕೊಂಡಿದ್ದೀನಿ. ಹೋಲ್ ಸ್ಪೈಸಸ್ ಎಲ್ಲ ಹಾಕ್ಕೊಂಡು, whole spices in the sense ಚಕ್ಕೆ, ಲವಂಗ, ಏಲಕ್ಕಿ, ಜಾಪತ್ರೆ, ಜಾಕಾಯಿ. ಜಾಕಾಯಿನ ನಾನು ತುರಿದು ಹಾಕ್ಕೊಂಡಿದ್ದೀನಿ. ಮತ್ತು ಪಲಾವ್ ಎಲೆ, ಸ್ಟಾರು, ಪಲಾವ್, ಲೈಕ್ ಇದೆಲ್ಲ ಹೋಲ್ ಸ್ಪೈಸಸ್ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಆದಮೇಲೆ ಲೈಕ್ ಆ್ಯಂಡ್ ಕಸೂರಿ ಮೇಥಿನೂ ಆ್ಯಡ್ ಮಾಡಿದ್ದೀನಿ. Don't forget kasuri methi, ಅದೇ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇದೆಲ್ಲ ಹಾಕ್ಕೊಂಡು ಫ್ರೈ ಆದಮೇಲೆ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಹಾಕ್ಕೊಂಡು ಸ್ವಲ್ಪ ಫ್ರೈ ಆದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ನಾನು ಅದು ಗ್ರೀನ್ ಕಲರ್ ಏನು ಪೇಸ್ಟ್ ಇದೆ ಅದು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಈ ಮೂರೂ ನಾನು ಪೇಸ್ಟ್ ಮಾಡಿಕೊಂಡು ನಾನು ಇಟ್ಕೊಂಡಿದ್ದಿದ್ದು. ನೆಕ್ಸ್ಟು ಆನಿಯನ್ ಎಲ್ಲ ಫ್ರೈ ಆದಮೇಲೆ, ಆನಿಯನ್ ತುಂಬ ಬ್ರೌನ್ ಇದು ಬರಬೇಕು, ತುಂಬ ಚೆನ್ನಾಗಿ ಫ್ರೈ ಆಗಬೇಕು. ಬಿರಿಯಾನಿಗಾಗಲಿ ಪಲಾವ್ಗಾಗಲಿ ಒನ್ ಪಾಟ್ ರೆಸಿಪೀಸ್ಗಾಗಲಿ ತುಂಬ ಚೆನ್ನಾಗಿರುತ್ತೆ ಆವಾಗಲೇ. ಸೊ ಫೈನಲಿ ಅದು ಆನಿಯನ್ ಕಲರ್ ಬ್ರೌನ್ ಚೇಂಜ್ ಆದಮೇಲೆ, ಚೆನ್ನಾಗಿ ಫ್ರೈ ಆದಮೇಲೆ ನಾನು ಆ ಗ್ರೀನ್ ಪೇಸ್ಟ್, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಏನು ಪೇಸ್ಟ್ ಇದೆ ಅದನ್ನು ಹಾಕಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಅದು ಎಣ್ಣೆ ಬಿಡಬೇಕು. ಆ ಎಣ್ಣೆ ಬಿಟ್ಟ ಮೇಲೆ ನಾನು ಚಿಕನ್ ಹಾಕ್ಕೊಂಡಿದ್ದೀನಿ, ಮ್ಯಾರಿನೇಟ್ ಮಾಡಿರೋ ಚಿಕನ್. ಮ್ಯಾರಿನೇಷನ್ಗೆ ನಾನು ಹಾಫ್ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಕಸೂರಿ ಮೇಥಿ, ಮೊಸರು, 2 ಸ್ಪೂನ್ ಮೊಸರು, ಖಾರದ ಪುಡಿ ಯೂಸ್ ಮಾಡಿದ್ದೀನಿ, ನಿಂಬೆಹಣ್ಣು, ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟನ್ನು ಹಾಕಿ ನಾನು ಚೆನ್ನಾಗಿ ಮ್ಯಾರಿನೇಟ್ ಮಾಡಿದ್ದೀನಿ. ಆಲ್ಮೋಸ್ಟ್ ನಾನು 1 ಅವರ್ ಬಿಫೋರೇ ಮ್ಯಾರಿನೇಟ್ ಮಾಡಿಟ್ಟಿದ್ದೆ. ಸೊ ಚೆನ್ನಾಗಿ ಉಪ್ಪು ಖಾರ ಎಲ್ಲ ಹಿಡಿಯುತ್ತೆ ಅಂತ. ಸೊ ಚೆನ್ನಾಗಿ ನಾನು ಲೈಕ್ ಮ್ಯಾರಿನೇಟ್ ಆಗಿರೋದನ್ನು ಚಿಕನ್ನ ನಾನು ಅದು ಚೆನ್ನಾಗಿ ಮಿಕ್ಸ್ ಮಾಡಿ ಕೊನೆಯಲ್ಲಿ ನಾನು ಗ್ರೀನ್ ಪೇಸ್ಟ್ ಸ್ವಲ್ಪ ನೀರು ಕೂಡ ಇತ್ತು, ಅದನ್ನು ಕೂಡ ಆ್ಯಡ್ ಮಾಡಿದೆ. ನಾನು ಅದನ್ನು ವೇಸ್ಟ್ ಮಾಡಿಲ್ಲ. ಸೊ ಅದೆಲ್ಲ ಆದಮೇಲಿಂದ ಚೆನ್ನಾಗಿ ಚಿಕನ್ ಬೆಂದಿದೆ, ಒಂದು ಇದೆಲ್ಲ ಫ್ರೈ ಆಗಿದೆ ಅನ್ನೋ ಆದಮೇಲೆ ನಾನು ಬಿಸಿನೀರು ಹಾಕ್ತಾಯಿದ್ದೀನಿ. ಆ್ಯಕ್ಚುಲಿ ಒನ್ ಪಾಟ್ ರೆಸಿಪೀಸ್ಗೆ ಅಥವಾ ಈ ಥರ ಬಿರಿಯಾನೀಸ್ಗೆ ಎಲ್ಲ ಬಿಸಿನೀರು ಹಾಕಿದ್ರೆ ಬೆಟರ್ ಇರುತ್ತೆ. ಇಲ್ಲಿ ತಣ್ಣೀರು ಹಾಕ್ಬಿಟ್ರೆ ಚಿಕನ್ ರಬ್ಬರ್ ಥರ ಆಗಿಬಿಡುತ್ತೆ. ಸೊ ಬಿಸಿನೀರು ಹಾಕಿದ್ಮೇಲೆ ಅದು ಚೆನ್ನಾಗಿ ಕುದಿ ಬಂದಮೇಲೆ ಒಂದು ಟೇಸ್ಟ್ ನೋಡಿ, ಉಪ್ಪು ಖಾರ ಏನು ಬೇಕೋ ಅದನ್ನು ಆ್ಯಡ್ ಮಾಡಿ, ಆ್ಯಡ್ ಮಾಡ್ಬೋದು ಕೂಡ. ಸೊ ನೆಕ್ಸ್ಟು ನಾನು ಟೇಸ್ಟ್ ನೋಡಿ ಎಲ್ಲ ಪರ್ಫೆಕ್ಟಾಗಿತ್ತು. ಸೊ ಅದಕ್ಕೋಸ್ಕರ ಅಕ್ಕಿ ತೊಳೆದು ಅದನ್ನು ಮಿಕ್ಸ್ ಅಕ್ಕಿ ಹಾಕಿದೆ ಅದಕ್ಕೆ. ಸೊ ಅಕ್ಕಿ ಹಾಕಿದ್ಮೇಲೆ ನಾನು ಒಂದು 5-10 ಮಿನಿಟ್ಸ್ ನಾನು ಹೈ ಫ್ಲೇಮಲ್ಲಿ ಕುಕ್ ಮಾಡ್ತೀನಿ ಆ್ಯಂಡ್ ಮಿಕ್ಸ್ ಮಾಡ್ತಿರ್ತೀನಿ. ಕೊನೆಯಲ್ಲಿ ಇನ್ನು ಸ್ವಲ್ಪ ಇದೆ ಬೇಯಬೇಕು ಅನ್ನೋ ಟೈಮಲ್ಲಿ ಫ್ಲೇಮ್ ಕಮ್ಮಿ ಮಾಡಿ ಈ ಥರ ಹೆಂಚಿಟ್ಟು ನಾನು ಪಾತ್ರೆ ಇಟ್ಟು ಅದ್ರ ಮೇಲೆ ಕಮ್ಮಿ ಇಡ್ತೀನಿ.
ಆಫ್ ಮಾಡ್ತಾ ಇದ್ದೀನಿ.
ಫುಲ್ ಸಿಮ್ಮಲ್ಲೇ ನಾನು ಕುಕ್ ಮಾಡ್ತೀನಿ ಹೆಂಚಿಟ್ಟು.
ಮಾಡ್ತಾ ಇದ್ದೀನಿ. ಪರ್ಫೆಕ್ಟಾಗಿ ಕುಕ್ ಆಗಿದೆ ನೋಡಿ.
ನಾನೇನು ತಿರ್ಗ್ಸೋಕ್ಕೂ ಹೋಗೋದಿಲ್ಲ, ಲೈಕ್ ಮಿಕ್ಸ್ ಮಾಡೋಕ್ಕೆ ಹೋಗೋದಿಲ್ಲ ರೈಸ್ನ. ನೋಡಿ ಹೀಗೆ ಕುಕ್ ಲೈಕ್ ಲಾಸ್ಟಲ್ಲಿ ನಾನು ಇದನ್ನು ಕ್ಲಿಪ್ ತೊಗೊಂಡಿರೋದು ಬಂದು ಇಲ್ಲ ಎಂಡಿಂಗ್ ಎಲ್ಲ ಕುಕ್ ಆಗಿ ಆಫ್ ಮಾಡಿ ಎಲ್ಲ ಆದಮೇಲಿಂದ ನಾನು ಈ ಕ್ಲಿಪ್ ತೊಗೊಂಡಿರೋದು.
ಮತ್ತೆ 2 ಸ್ಪೂನ್ ತುಪ್ಪ ಹಾಕಿದ್ದೀನಿ ಮೇಲ್ಗಡೆ, ತುಂಬ ಚೆನ್ನಾಗಿರುತ್ತೆ.
ನೋಡಿ ಹೇಗೆ ಪರ್ಫೆಕ್ಟಾಗಿ ಕುಕ್ ಆಗಿದೆ, ಎಲ್ಲೂ ತಳ ಸಿಯೋದಿಲ್ಲ, ಏನೂ ಆಗೋದಿಲ್ಲ, ತುಂಬ ಚೆನ್ನಾಗಾಗುತ್ತೆ ಆ್ಯಂಡ್ ತುಂಬ ಚೆನ್ನಾಗಾಗಿತ್ತು. ಓಕೆ, ಇದು ಕ್ಲಿಪ್ ಮಿಸ್ ಆಗಿರ್ಬೋದು ಇದರಲ್ಲಿ. ನಾನು ಎಂಡಿಂಗಲ್ಲಿ ಕೂಡ ಲೈಕ್ ಇವಾಗ ಏನು ತೋರಿಸಿದ್ದೀನಿ, ಇದಾದಮೇಲೆ ನಾನು 2 ಸ್ಪೂನ್ ತುಪ್ಪ ಹಾಕಿ ಮತ್ತೆ ಕ್ಲೀನಾಗಿ ಮಿಕ್ಸ್ ಮಾಡಿದ್ದೀನಿ.
ಆಗಿದೆ.
ತುಪ್ಪ ಹಾಕೋದ್ರಿಂದ ಅದು ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ, ನನಗೆ ತುಂಬ ಇಷ್ಟ ಆಗುತ್ತೆ ಆ ಥರ ತಿನ್ನೋದ್ರಿಂದ.
Chicken pepper dry
ನೋಡಿ, pepper dry, chicken biryani and chicken gravy super combination.
ಹಿಂಗೆ ಬರೀ.
ಏನ್ ಬರೀತಿದ್ಯಾ? ಆ ಏನಂತಾರ ಅದನ್ನ?
ಆ ಆ ಆ ಆ
ಈಯ ನಿನ್ ತಲೆ. ಆ.
ಆ ಅಲ್ಲ, ಹಾಂ, ಲಾ ಬರಿ. ಹಾಂ, ಜೆ ಜೆ. ನೀನು ಬರೀ. ಆ ಬರೀ. ಹಾಂ, ಬರೀ. ನೀನು ಬರಿತಲ್ಲ, ಇರು ತಗ, ಇಡಿ ಇಡಿ, ಹೇಳ್ತೀನಿ. ನೀನು ಬರಿ ಬರಿ, ಹೇಳ್ತೀನಿ. ಹಂಗೆ ಬರಿ. ಹಿಂಗೆ ಬರಿತೀಯಲ್ಲ, ಹಿಂಗೆ ಬರಿತೀಯಲ್ಲ, ಹಾಂ, ಹಿಂಗೆ ಬರಿ. ಹಿಂಗೆ ಹಿಂಗನ್ನು.
ಬಂದಿದ್ರು. ಮಾತಾಡ್ತಾ ಮಾತಾಡ್ತಾ ನಾನು ಚಿಕನ್ ಲಾಲಿಪಾಪ್ ಮರ್ತೋಗ್ಬಿಟ್ಟಿದ್ದೆ, ಮ್ಯಾರಿನೇಟ್ ಮಾಡೋಕ್ಕಿಟ್ಟಿದ್ದೆ ಅಂತ. ಅಪ್ಪ ಊಟ ಮಾಡಾದ್ಮೇಲೆ ನನಗೆ ನೆನಪಾಯಿತು. ಬಟ್ ಆದರೆ ಆಮೇಲಿಂದ ನಾನು ಅದನ್ನು ಮಾಡಿದೆ ಚಿಕನ್ ಲಾಲಿಪಾಪು. ಅದಕ್ಕೆ ನಾನು ಮ್ಯಾರಿನೇಷನ್ ಮಾಡಿ ಇಟ್ಟಿದ್ದಕ್ಕೆ ನಾನು ಏನು ಮಾಡಿದೆ, ತೆಗೆದು ಒಂದು 10 ಮಿನಿಟ್ಸ್ ಬಿಫೋರ್ ತೆಗೆದು 1 ಸ್ಪೂನ್ ಕಾರ್ನ್ಫ್ಲೋರು, 2 ಸ್ಪೂನ್ ಮೈದಾ ಹಾಕಿ, ಜೊತೆಗೆ ಮೊಟ್ಟೆ, ಖಾರದ ಪುಡಿ ಮತ್ತು ಇನ್ನೆಷ್ಟಾದರೂ ಉಪ್ಪು ಬೇಕು ಅನ್ಸಿದ್ರೆ ಉಪ್ಪು ಹಾಕಿ ಮಿಕ್ಸ್ ಮಾಡಿ ಇಮಿಡಿಯೇಟಾಗಿ ನಾನು ಡೀಪ್ ಫ್ರೈ ಮಾಡಿದ್ದೀನಿ. ತುಂಬ ಚೆನ್ನಾಗಿತ್ತು. ಅಪ್ಪ ಹೊರಡ್ತಾ ಇದ್ದಾರೆ ಆವಾಗಲೇ.
Bye bye.
ಬಾಯ್ ಬಾಯ್. ಇನ್ನೊಂದು ಇನ್ನೊಂದು ಕೊಡ್ಲಾ?
ನಡೀರಿ ಅಮ್ಮ. ಆಟೋದಲ್ಲಿ ಎಲ್ಲಿ ಕುತ್ಕೋತಿದ್ದೀರಾ? ಓ ತಾತಂಗೆ ಮುತ್ತ ಕೊಟ್ಬಿಟ್ಟು ಹೋಗು.
ಬರ್ತೀಯಾ? ಬಾ.
ಓಡು ಓಡು.
ಹೋಗೋಣ ಬಾ. ಬಾನಾ.
ಟಾಟಾ, ಬಾಯ್ ಬಾಯ್.
ಬಾಯ್.
ಬನ್ರಮ್ಮ, ಹೋಗ. ಬರಲ್ಲ, ನಾಳೆ ಬರ್ತದೆ ಬಾ ತಾತ.
ನಾಳೆ ಬರ್ತೀನಿ, ನಾಳೆ ಬರ್ತೀನಿ. ಯಾನ ಬರುತ್ತೆ, ನಾಳೆ ಬರ್ತೀನಿ.
ಅಮ್ಮ,
ತಿನ್ಕೊಂಡು ಹಾಂ ಅಣ್ಣ ಹತ್ರ ಆಟ ಆಡ್ಕೊಂಡು ಬರ್ಲಾ?
ಟಾಟಾ ಮಾಡಿ.
ಟಾಟಾ.
ಹುಷಾರಪ್ಪ. ಏಯ್ ಜಾಗ ಬಿಡ್ರ. ನಿಂಚಿ ತಾತಂಗೆ ಬಾಯ್ ಮಾಡು. ಹಂಗೆ ಒಂದು ಬೂಮ್ ಬರುತ್ತೆ. ಹುಷಾರಪ್ಪ.